ನನ್ನಿಂದ ಆಗುತ್ತೆ ಅಂತ ಅನ್ಕೊಂಡು ಪ್ರೀತಿಯಿಂದ ಕೆಲಸ ಮಾಡ್ಬೇಕು. ಬದಲಾವಣೆ ನಾವು ಒಪ್ಕೋಬೇಕು ಪ್ರೀತಿಯಿಂದ. ಸೊ ಆಮೇಲೆ ಏನಂದ್ರೆ ಯಾವ್ದೇನಾದ್ರೂ ಹಾರ್ಡ್ ವರ್ಕ್ ಮಾಡಬಾರ್ದು. ನಾವ್ ಯಾವ ಕೆಲಸನ ಪ್ರೀತಿಸ್ತೇವೋ ಅದು ತಾನಾಗಿನೇ ಸಾಫ್ಟ್ ವರ್ಕ್ ಆಗಿ ಏನಾಗುತ್ತೆ, ಸ್ಮಾರ್ಟ್ ವರ್ಕ್ ಆಗಿ ಬದಲಾಗುತ್ತೆ, ಸ್ಮೂತ್ ಆಗಿ ಹ್ಯಾಂಡಲ್ ಆಗುತ್ತೆ ಅದ್ ಯಾವ್ದೇ ಒಂದು ಕೆಲಸ ಆದ್ರೂ ಕೂಡ. ಫಸ್ಟ್ ಪ್ರೀತಿ ಮಾಡಿ, ನೀವು ಬದಲಾಗ್ಬೇಕಂತ ಡಿಸೈಡ್ ಮಾಡ್ಕೊಳ್ಳಿ. ಸೊ ಪ್ರೀತಿಸಿ ಅದನ್ನ, ನಾವು ಕೊಟ್ಟಿರೋದನ್ನ ಖುಷಿ ಖುಷಿಯಾಗಿ ಮಾಡ್ಬೇಕು. ಓಕೆ, ಫುಡ್ ತಿನ್ನೋದಿದಾರ ಖುಷಿ ಖುಷಿಯಾಗಿ ತಿನ್ಬೇಕು. ಅದನ್ನ ಯೋಚನೆ ಮಾಡ್ಬಾರ್ದಪ್ಪ, ಹೆಂಗ್ ತಿನ್ಲಪ್ಪ, ಹೆಂಗೆ ಆಗುತ್ತೆ ಹಂಗೆಲ್ಲ ಮಾಡ್ಬಾರ್ದು. ಯಾಕಂದ್ರೆ ದೇಹಕ್ಕೆ ಆ ಬಾಯಿಗೆ ರುಚಿ ಕೊಡೋ ದೇಹಕ್ಕೆ ಯಾವತ್ತೂ ಆರೋಗ್ಯ ಕೊಡಲ್ಲ. ಬಟ್ ಬಾಯಿಗೆ ಸ್ವಲ್ಪ ಕಹಿ ಅನಿಸಿದ ದೇಹಕ್ಕೆ ಎಷ್ಟೋ ಕಾಯಿಲೆನ ಕ್ಯೂರ್ ಮಾಡ್ಬಿಟ್ಟಿರುತ್ತೆ ಅದು. ಉದಾಹರಣೆಗೆ ನುಗ್ಗೆ ಅದು ನುಗ್ಗೆಕಾಯಿ ಸೊಪ್ಪು ಅಂತೆ, ಅದನ್ನ ಆ ಚೆನ್ನಾಗಿ ಅದನ್ನ ಕುದಿಸಿ ಪೇಸ್ಟ್ ಮಾಡ್ಕೊಂಡು ಅದನ್ನ ಕುಡಿದ್ರೆ ಎಂತ ಮಂಡಿ ನೋವಾಗ್ಲಿ, ಬ್ಯಾಕ್ ಪೇನ್ ಎಲ್ಲಾನು ಕಡಿಮೆ ಆಗುತ್ತಂತೆ, ಆಟೋಮೆಟಿಕ್ ಆಗಿ ಕ್ಯೂರ್ ಆಗುತ್ತೆ. ಬೇಕಾದ್ರೆ ಅದನ್ನ ಟ್ರೈ ಮಾಡಿ ನೋಡಿ. ಬಟ್ ಕಷ್ಟ ಅನ್ಸುತ್ತೆ ನಮ್ಗೆ, ಅಯ್ಯೋ ನುಗ್ಗೆಕಾಯಿ ಸೊಪ್ಪು ಹೆಂಗಪ್ಪ ಅಂತ. ಬಟ್ ತಪಸ್ಸುಗಳನ್ನ ನೋಡಿ ನೂರಾ ನೂರಾರು ವರ್ಷ ಬದುಕಿದವರು ಅವ್ರೇನು ಊಟ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ತಿಂದಿರಲ್ಲ, ತಿಂದಿರೋದೇನು ಕಾಡಲ್ಲಿರುವಂತ ಸೊಪ್ಪು ಗೆಣಸು ಇಂತ ತಿಂದೇ ಬದುಕಿರ್ತಾರ ಅವ್ರು. ಎಷ್ಟು ವರ್ಷ ಬದುಕಿರ್ತಾರ ಅವರು? ಅವ್ರಿಗಿರೋ ಮೈಂಡ್ ಸೆಟ್ ನಮ್ಗೆ ಯಾಕೆ ಬರ್ತಾ ಇಲ್ಲ ಅಂದ್ರೆ ಬ್ಲೂ ಪ್ರಿಂಟ್ ನಾವು ಹಾಕೊಂಡ್ಬಿಟ್ಟಿದೀವಿ. ನಾವು ಇಂಥದೇ ತಿನ್ಬೇಕು, ಅನ್ನನೇ ತಿನ್ಬೇಕು, ಇದನ್ನೇ ತಿನ್ಬೇಕು, ಎಲ್ಲಾ ಹಾಕೊಂಡ್ಬಿಟ್ಟಿದೀವಿ. ಸೊ ಚೇಂಜ್ ಮಾಡ್ಕೋಬೇಕು. ಅದನ್ನು ತಿನ್ನೋಣ, ಅದ್ರ ಜೊತೆಗೆ ಹೆಲ್ದಿ ಫುಡ್ ತಿನ್ನೋಣ, ಅದ್ರ ಜೊತೆಗೆ ಇರೋದ್ರ ಜೊತೆ ಅದನ್ನು ಮೇಂಟೈನ್ ಮಾಡೋದು. ಓಕೆ, ಸೊ ಅದೇ ರೀತಿ ಏನಂದ್ರೆ ಈ ನಾವ್ ಈ ಬದಲಾವಣೆ ಅನ್ನೋದು ಯಾವಾಗ ಸಾಧ್ಯ ಆಗುತ್ತಪ್ಪ ಅಂದ್ರೆ ನಮ್ಮಲ್ಲಿ ನಾಲ್ಕು ಅಂಶಗಳು ಅಲೈನ್ ಅಲ್ಲಿ ಇರ್ಬೇಕು. ಅವಾಗ ಮ್ಯಾಜಿಕ್ ಆಗುತ್ತೆ ಲೈಫ್ ಅಲ್ಲಿ. ಅಂದ್ರೆ ನಾವಾಗಿ ಬದಲಾವಣೆನ ಒಪ್ಕೊಂಡ್ಬಿಡ್ತೀವಿ, ಬದಲಾವಣೆಗೆ ಅಡ್ಜಸ್ಟ್ ಆಗ್ತೀವಿ. ಯಾವುದು? ಬಾಡಿ, ಸೋಲ್, ಮೈಂಡ್ ಮತ್ತು ಎಮೋಷನ್. ದೇಹ, ಆತ್ಮ, ಮನಸ್ಸು ಮತ್ತು ಭಾವನೆ, ಇವು ನಾಲ್ಕು ಅಲೈನ್ ಅಲ್ಲಿ ಇದ್ರೆ ಮ್ಯಾಜಿಕ್ ಆಗತ್ತೆ ಲೈಫ್ ಅಲ್ಲಿ. ಅಂದ್ರೆ ನೀವೇನು ಹೇಳೋದೇ ಬೇಡ, ಕಷ್ಟ ಪಡೋದು ಬೇಡ, ತಾನಾಗಿ ನೀವೇನಕ್ಕೆ ರೆಡಿ ಆಗ್ತೀರಾ ಬದಲಾವಣೆ ಆಗಕ್ಕೆ. ಸೊ ಇದು ಏನಪ್ಪಾ ಅಂದ್ರೆ ಮ್ಯಾಜಿಕ್. ಇದು ಧ್ಯಾನ ಮಾಡಿ ತುಂಬಾ ಜನಕ್ಕೆ ಈ ರೀತಿ ಆಗಿರುತ್ತೆ. ಧ್ಯಾನ ಮಾಡಿ ಮಾಡಿ ಅಲೈನ್ ಆಗಿ ಸ್ಟಾರ್ಟ್ ಆಗಿ ಅವ್ರು ಆಟೋಮೆಟಿಕ್ ಆಗಿ ಶಾಂತ ಆಗಿ ಸ್ಟಾರ್ಟ್ ಆಗ್ತಾರೆ, ಯಾರ ಮೇಲೆ ಕೋಪ ಬರಲ್ಲ. ಸೊ ಆಮೇಲೆ ಯಾವ್ದು ಕೆಲವು ಮ- ಮ- ಮಾಂಸಾಹಾರನ ತಿನ್ಬಾರ್ದು ಅಂತ ಅನ್ಸುತ್ತೆ ಅವ್ರಿಗೆ, ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಅಲೈನ್ ಆಗಿರುತ್ತೆ ಅವ್ರ ನಾಲ್ಕು ಸ್ಥಿತಿಗಳು. ಸೊ ಇದು ನಮ್ ತಲೆಯಲ್ಲಿ ಇರ್ಬೇಕು, ಇವನ್ನ ನಾವು ಅಲೈನ್ ಮಾಡ್ಕೋಬೇಕು ಧ್ಯಾನ ಮಾಡಿ. ಆಮೇಲೆ ನಾಲೆಜ್ ತುಂಬಾ ಮುಖ್ಯ ಇವ್ ಅಲೈನ್ ಆಗ್ಬೇಕಾದ್ರೆ. ನಾಲೆಜ್ ಇಲ್ಲಾಂದ್ರೆ ಅಲೈನ್ ಆಗೋದು ಸ್ವಲ್ಪ ಕಷ್ಟ. ಧ್ಯಾನ ಮಾಡಿದ್ರೆ ಮೈಂಡ್ ಖಾಲಿ ಆಗತ್ತಷ್ಟೇ, ನೆಗೆಟಿವ್ ಎಲ್ಲ ಹೋಗುತ್ತೆ. ಬಟ್ ಅಲ್ಲಿ ಪಾಸಿಟಿವ್ ಹಾಕ್ಬೇಕು ವಾಪಸ್ಸು, ಅದನ್ನ ನಾವೇ ತಗೋಬೇಕು. ಇಂಥವೆಲ್ಲ ಕೋರ್ಸ್ ಮಾಡಿ, ಪುಸ್ತಕ ಓದಿ ನಾವು ನಾಲೆಜ್ ತಗೋಬೇಕು. ಸೊ ಅದಕ್ಕೆ ಪತ್ರಿಜಿ ಗುರುಗಳು ಹೇಳಿದ್ದಾರೆ, ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಮೂರು ಹೇಳಿದಾರೆ ಅವರು. ಬರೀ ಧ್ಯಾನ ಒಂದೇ ಮಾಡಿ ಎಲ್ಲ ಸಿಕ್ಬಿಡುತ್ತೆ ಅಂತ ಅವ್ರು ಹೇಳಿಲ್ಲ. ಸಿಗುತ್ತೆ ಎಲ್ಲೋ ಅಪರೂಪಕ್ಕೆ ಕೆಲವು ವ್ಯಕ್ತಿಗಳು ಬುದ್ಧನ್ ತರ ಬರೀ ಧ್ಯಾನ ಮಾಡಿ ಮಾಡಿ ಪುಸ್ತಕ ಓದ್ಲಿಲ್ಲ, ಬಟ್ ಒಳಗಿಂದ ನಾಲೆಜ್ ಬರಕ್ ಸ್ಟಾರ್ಟ್ ಆಯ್ತು ಅವ್ರಿಗೆ, ಎಲ್ಲ ಬರೆಯಕ್ ಸ್ಟಾರ್ಟ್ ಮಾಡಿದ್ರು. ಎಲ್ಲೋ ಕೆಲವರಿಗೆ ಕೆಲವರಿಗೆ ಆಗುತ್ತೆ, ಎಲ್ಲರಿಗೂ ಸಾಧ್ಯ. ಬಟ್ ನಾವು ಅದಕ್ಕೆ ಇಂಟ್ರೆಸ್ಟ್ ಕೊಡ್ಬೇಕು, ಆಸಕ್ತಿ ಇದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಬಟ್ ಪುಸ್ತಕ ಓದಿ ಡೆಫಿನೆಟ್ಲಿ ಯೂಸ್ ಆಗುತ್ತೆ. ನಾಲೆಜು ತಲೆ ಇರುವಂತ ಖಾಲಿ ಇರೋ ಲೋಟದಲ್ಲಿ ಒಳ್ಳೆ ಶುದ್ಧ.